ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ತುಂಬಾ ಮುಖ್ಯವಾಗಿರುವಂತಹ ಕನ್ನಡ ವ್ಯಾಕರಣವನ್ನು ತಿಳ್ಕೊಳ್ಳುವ. ಕನ್ನಡ ವ್ಯಾಕರಣದ ಭಾಗದಲ್ಲಿ ವಿಭಕ್ತಿ ಪ್ರತ್ಯಯ ತುಂಬಾ ಮುಖ್ಯವಾಗಿರುವಂಥದ್ದು. ಟಿ ಇ ಟಿ ಪರೀಕ್ಷೆಗೆ ಬರೆಯುವಾಗ, ಟಿ ಇ ಟಿ ಪರೀಕ್ಷೆ ಕನ್ನಡ ಪರೀಕ್ಷೆಯಲ್ಲಿ ಈ ಒಂದು ಪ್ರಶ್ನೆ ಇದ್ದೇ ಇರುವಂಥ ಒಂದು ಪ್ರಶ್ನೆ. ವಿಭಕ್ತಿ ಪ್ರತ್ಯಯದ ಬಗ್ಗೆ ಪ್ರಶ್ನೆಗಳು ಖಂಡಿತವಾಗಿಯೂ ನೂರಕ್ಕೆ ನೂರು ಶೇಕಡ ಪ್ರಶ್ನೆಗಳು ಇರ್ತದೆ. ಅದು ವಿಭಕ್ತಿ ಪ್ರತ್ಯಯಗಳು ಸ್ವತಂತ್ರವಾಗಿ ಅರ್ಥವಿಲ್ಲದೆ ನಾಮಪ್ರಕೃತಿಗಳ ಮುಂದೆ ಸೇರಿ ಬೇರೆ ಬೇರೆ ಅರ್ಥವನ್ನುಂಟು ಮಾಡುವ ಪ್ರತ್ಯಯಗಳಿಗೆ ವಿಭಕ್ತಿ ಪ್ರತ್ಯಯಗಳು ಅಂತ ಹೇಳುವಂಥದ್ದು. ಇದರಲ್ಲಿ ನಾಮಪ್ರಕೃತಿ, ವಿಭಕ್ತಿ ಪ್ರತ್ಯಯ ಅಂತ ಬರ್ತದೆ ನೋಡಿ. ನಾಮಪ್ರಕೃತಿ ಈಗ ಹುಡುಗ, ವಿಭಕ್ತಿ ಪ್ರತ್ಯಯ ಯಾವುದು ಅದರಲ್ಲಿ? ಉ. ಈಗ ನಮಗೆ ಗೊತ್ತಿರಬೇಕಾಗಿರುವಂಥದ್ದು ಇದರಲ್ಲಿ ವಿಭಕ್ತಿ ಪ್ರತ್ಯಯಗಳು ಉ, ಅನ್ನು, ಇಂದ, ಕೆ, ದೆಸೆಯಿಂದ, ಆ, ಅಲ್ಲಿ, ಎ ಎನ್ನುವಂಥದ್ದು ಬರಬೇಕು. ನಾವು ಅದನ್ನು ಸರಿಯಾಗಿ ಕಲಿಬೇಕು ಅಂತ ಹೇಳಿದರೆ ನಮಗೆ ಮೊದಲು ನಾವು ಇದನ್ನು ತಿಳ್ಕೊಳ್ಬೇಕು. ಪ್ರಥಮ, ದ್ವಿತೀಯ, ತೃತೀಯ, ಚತುರ್ಥಿ, ಪಂಚಮಿ, ಷಷ್ಠಿ, ಸಪ್ತಮಿ, ಸಂಬೋಧನ. ಮೊದಲಿಗೆ ವಿಭಕ್ತಿಯ ಹೆಸರನ್ನು ತಿಳ್ಕೊಳ್ಳಿ. ಆ ವಿಭಕ್ತಿಯ ಹೆಸರನ್ನು ನೀವು ಬಾಯ್ಪಾಠ ಮಾಡಿ ಆದರೂ ಕಲಿಬಹುದು. ವಿಭಕ್ತಿಯ ಹೆಸರು ನಮಗೆ ಸರಿಯಾಗಿ ಬರಬೇಕು. ಪ್ರಥಮ ವಿಭಕ್ತಿ ಪ್ರತ್ಯಯ, ದ್ವಿತೀಯ ವಿಭಕ್ತಿ ಪ್ರತ್ಯಯ, ತೃತೀಯ ವಿಭಕ್ತಿ ಪ್ರತ್ಯಯ, ಚತುರ್ಥಿ ವಿಭಕ್ತಿ ಪ್ರತ್ಯಯ, ಪಂಚಮಿ ವಿಭಕ್ತಿ ಪ್ರತ್ಯಯ, ಷಷ್ಠಿ, ಸಪ್ತಮಿ, ಸಂಬೋಧನ. ಇದನ್ನು ಒಂದೆರಡು ಬಾರಿ ಹೇಳ್ಕೊಳ್ಳಿ ಸ್ನೇಹಿತರೆ. ಯಾವುದು ವಿಭಕ್ತಿಯ ಹೆಸರುಗಳು? ಪ್ರಥಮ, ದ್ವಿತೀಯ, ತೃತೀಯ, ಚತುರ್ಥಿ, ಪಂಚಮಿ, ಷಷ್ಠಿ, ಸಪ್ತಮಿ, ಸಂಬೋಧನ ಎನ್ನುವಂಥದ್ದು. ಏ ಎಂಟು, ಏಳಲ್ಲ, ಎಂಟು ಸಂಬೋಧನ, ಎಂಟು ವಿಭಕ್ತಿ ಪ್ರತ್ಯಯಗಳು ಬರ್ತದೆ ಅದರಲ್ಲಿ. ಏಳು ಮುಖ್ಯವಾಗಿ ಬರುವಂಥದ್ದು, ಒಂದು ಸಂಬೋಧನ ಬರುವಂಥದ್ದು. ಮತ್ತೊಮ್ಮೆ ಹೇಳ್ತಾ ಹೋಗ್ತಾನೆ. ಪ್ರಥಮ, ದ್ವಿತೀಯ, ತೃತೀಯ, ಚತುರ್ಥಿ, ಪಂಚಮಿ, ಷಷ್ಠಿ, ಸಪ್ತಮಿ, ಸಂಬೋಧನೆ. ಇನ್ನು ನಾವು ಅದರಲ್ಲಿ ಬರುವಂತಹ ಪ್ರತ್ಯಯಗಳನ್ನು ತಿಳ್ಕೊಳ್ಬೇಕು. ಪ್ರತ್ಯಯವನ್ನು ತಿಳ್ಕೊಳ್ಬೇಕಾದ್ರೆ ಇದು ಹಳೆಗನ್ನಡದ ಅಕ್ಷರಗಳು, ಇದು ಹೊಸಗನ್ನಡದ ಅಕ್ಷರಗಳು. ಉ, ಅನ್ನು, ಇಂದ, ಗೆ, ಕೆ, ದೆಸೆಯಿಂದ, ಆ, ಅಲ್ಲಿ, ಏ, ಆ, ಮ, ಅಂ, ಇಂ, ಗೆ, ಕೆ, ಅತ್ತಣಿಂ. ಪಂಚಮಿಯಲ್ಲಿ ಅತ್ತಣಿಂ, ಆ, ಆಕೆ ಆವೆ, ಅಲ್ಲಿ, ಓಳ್, ಏ ಆ ಬಂದಾಗ ಏ ಆವೆ ಬಂದ್ ಬರುವಂಥದ್ದು. ಸಂಬೋಧನೆಯಲ್ಲಿ ಹಳೆಗನ್ನಡ ಕೂಡ ಅದೇ ಇರುವಂಥದ್ದು, ಏ ಆಗೆ ಏ ಆ ಇರುವಂಥದ್ದು. ಈಗ ನಾವು ಹೇಳಬೇಕು ಪ್ರಥಮ ಉ ಅಥವಾ ಮ, ಹಳೆಗನ್ನಡದಲ್ಲಿ ಮ. ಪ್ರಥಮ ಉ ಮ, ಪ್ರಥಮ ಉ ಮ, ದ್ವಿತೀಯ ಅನ್ನು ಅಂ. ಇದು ಹಳೆಗನ್ನಡ, ಇದು ನೆನಪಲ್ಲಿ ಇಟ್ಕೊಳ್ಳಿ. ಹಳೆಗನ್ನಡವನ್ನು ಕೂಡ ಪ್ರಶ್ನೆ ಬಂದಿದೆ ನಮಗೆ ಟಿ ಇ ಟಿ ಪ್ರಶ್ನೆ ಪತ್ರಿಕೆಯಲ್ಲಿ.
ಉ, ಅನ್ನು, ಇಂದ, ಗೆ ಕೆ, ದೆಸೆಯಿಂದ, ಆ, ಅಲ್ಲಿ, ಏ, ಆ. ಪ್ರಥಮ ವಿಭಕ್ತಿಯಲ್ಲಿ ಉ, ಮ. ದ್ವಿತೀಯ ವಿಭಕ್ತಿ ಅನ್ನು, ಅಂ. ತೃತೀಯ ವಿಭಕ್ತಿ ಇಂದ, ಇಂ. ಚತುರ್ಥಿ ಗೆ ಕೆ ಸೇಮ್ ಅದೇ ರೀತಿ ಇರುವಂಥದ್ದು ಗೆ ಕೆ. ಪಂಚಮಿಗೆ ಬರುವಾಗ ದೆಸೆಯಿಂದ ಅತ್ತಣಿಂ, ದೆಸೆಯಿಂದ ಅತ್ತಣಿಂ. ಷಷ್ಠಿ ವಿಭಕ್ತಿ ಪ್ರತ್ಯಯಕ್ಕೆ ಆಕೆ ಆವೇ ಬರ್ತದೆ. ಸಪ್ತಮಿ ವಿಭಕ್ತಿ ಪ್ರತ್ಯಯದಲ್ಲಿ ಅಲ್ಲಿ ಅಂತ ಬಂದಾಗ ಓಳ್ ಅಂತ ಆಗ್ತದೆ. ಅಲ್ಲಿ ಇದು ಪ್ರಶ್ನೆ ಪತ್ರಿಕೆಯಲ್ಲಿ ಬಂದಿದೆ. ಸಪ್ತಮಿ ವಿಭಕ್ತಿ ಪ್ರತ್ಯಯಕ್ಕೆ ಹಳೆಗನ್ನಡದ ಪ್ರತ್ಯಯ ರೂಪ ಯಾವುದು? ಓಳ್ ಎನ್ನುವಂಥದ್ದು ಅಲ್ಲಿ. ಸಪ್ತಮಿ ಅಂದರೆ ಅಲ್ಲಿ, ಓಳ್ ಎನ್ನುವಂಥದ್ದು. ಸಂಬೋಧನೆ ಎ ಆ ಎ ಆ ಎಂದೇ ಬರ್ತದೆ. ಇನ್ನು ಮತ್ತೊಮ್ಮೆ ಅದನ್ನು ಹೇಳ್ತಾ ಹೋಗುವ. ಪ್ರಥಮ, ದ್ವಿತೀಯ, ತೃತೀಯ, ಚತುರ್ಥಿ, ಪಂಚಮಿ, ಷಷ್ಠಿ, ಸಪ್ತಮಿ, ಸಂಬೋಧನೆ. ಇನ್ನು ಪ್ರತ್ಯಯ ಬಂದಾಗ ಉ, ಅನ್ನು, ಇಂದ, ಗೆ ಕೆ, ದೆಸೆಯಿಂದ, ಆ, ಅಲ್ಲಿ, ಎ ಆ ಹಳೆಗನ್ನಡ ರೂಪ ಮ, ಅಂ, ಇಂ, ಗೆ ಕೆ, ಅತ್ತಣಿಂ, ಆ, ಓಳ್, ಎ ಆ ಬರ್ತದೆ. ಪ್ರಥಮ ಉ ಮ, ದ್ವಿತೀಯ ದ್ವಿತೀಯ ಅನ್ನು ಅಂ, ತೃತೀಯ ಇಂದ ಇಂ, ಚತುರ್ಥಿ ಗೆ ಕೆ ಗೆ ಕೆ, ಪಂಚಮಿ ದೆಸೆಯಿಂದ ಅತ್ತಣಿಂ, ಷಷ್ಠಿ ಆ ಆ, ಸಪ್ತಮಿ ಅಲ್ಲಿ ಓಳ್, ಸಂಬೋಧನೆ ಎ ಆ ಬರ್ತದೆ. ಇನ್ನು ಕಾರಕಗಳು ಕೇಳಬೇಕು. ಹಳೆಯ ಪ್ರಶ್ನೆ ಪತ್ರಿಕೆಯಲ್ಲಿ ಕಾರಕಗಳ ಬಗ್ಗೆ ಕೇಳಿದ್ದಾರೆ. ಇಲ್ಲಿ ಕಾರಕಗಳಲ್ಲಿ ಕಾರಕಗಳಲ್ಲಿ ಷಷ್ಠಿ ವಿಭಕ್ತಿಯು ಕಾರಕಾರ್ಥದಲ್ಲಿ ಸೇರಿಲ್ಲ. ಯಾವುದು? ಷಷ್ಠಿ ವಿಭಕ್ತಿ ಪ್ರತ್ಯಯ ಮಾತ್ರ ಕಾರಕಾರ್ಥದಲ್ಲಿ ಸೇರಿಲ್ಲ. ಷಷ್ಠಿ ವಿಭಕ್ತಿ ಪ್ರತ್ಯಯ ಯಾವುದು? ಆ. ಆ ಎನ್ನುವಂಥದ್ದು ಕಾರಕಾರ್ಥದಲ್ಲಿ ಅದು ಸೇರಿಲ್ಲ ಅಂತ ಹೇಳ್ತಾರೆ. ನಾವು ಇದನ್ನು ಕೂಡ ಸರಿಯಾಗಿ ಕಲ್ತ್ಕೊಳ್ಬೇಕು. ಕಾರಕಗಳು ಯಾವುದೆಲ್ಲ? ಕರ್ತೃಕಾರಕ, ಕರ್ಮಕಾರಕ, ಕರಣ, ಸಂಪ್ರದಾನ, ಆಪಾದನ, ಸಂಬಂಧ, ಅಧಿಕರಣಕಾರಕ, ಸಂಬೋಧನ. ಅಧಿಕರಣಕಾರಕ, ಸಂಬೋಧನ, ಕರ್ತೃಕಾರಕ, ಕರ್ಮಕಾರಕ, ಕರಣ, ಸಂಪ್ರ ಸಂಪ್ರದಾನ, ಆಪಾದನ, ಸಂಬಂಧ, ಅಧಿಕರಣಕಾರಕ ಮತ್ತು ಸಂಬೋಧನ. ನಾವು ಪ್ರಥಮ ಕರ್ತೃ, ದ್ವಿತೀಯ ಕರ್ಮ, ತೃತೀಯ ಕರಣ, ಚತುರ್ಥಿ ಸಂಪ್ರದಾನ, ಚತುರ್ಥಿ ಸಂಪ್ರದಾನ, ಪಂಚಮಿ ಆಪಾದನ, ಷಷ್ಠಿ ಸಂಬಂಧ, ಸಪ್ತಮಿ ಸಂ ಅಧಿಕರಣಕಾರಕ.
ಷಷ್ಠಿ, ಷಷ್ಠಿ ಆ ಸಂಬಂಧ, ಸಪ್ತಮಿ ಅಲ್ಲಿ ಓಳ್ ಅಧಿಕರಣ ಕಾರಕ, ಅಧಿಕರಣ ಕಾರಕ ಸಂಬೋಧನೆ ಏ ಆ ಸಂಬೋಧನ ರಾಮನೇ ಎನ್ನುವಂಥದ್ದು. ಇದರಲ್ಲಿ ಷಷ್ಠಿ ವಿಭಕ್ತಿ ಪ್ರತ್ಯಯ ಕಾರಕ ಸಂಬಂಧ, ಅದು ಕಾರಕಾರ್ಥದಲ್ಲಿ ಸೇರಿಲ್ಲ. ಹಾಗೆಯೇ ಸಂಬೋಧನಾ ವಿಭಕ್ತಿ ಸೇರಿಲ್ಲ. ಕೇವಲ ಪ್ರಥಮ, ದ್ವಿತೀಯ, ತೃತೀಯ, ಚತುರ್ಥಿ, ಪಂಚಮಿ, ಸಪ್ತಮಿ ಈ ಆರು ವಿಭಕ್ತಿಗಳೇ ಕಾರಕಾರ್ಥಕವನ್ನು ಹೊಂದಿರುವಂಥದ್ದು. ಕಾರಕ ಎಂದರೆ ವಿಭಕ್ತ ಪ್ರತ್ಯಯಗಳು, ವಿಭಕ್ತಿ ಪ್ರತ್ಯಯಗಳು ಸೂಚಿಸುವ ಕಾರ್ಯವಾಗಿರ್ತದೆ. ಉದಾಹರಣೆಗೆ ಭೀಮನು ಚೆಂಡನ್ನು ಒಡೆದನು ಎಂದಾಗ ಭೀಮನು ಎಂಬುದು ಕರ್ತೃವಾಗಿದ್ದು ಉ ಎಂಬ ಪ್ರಥಮ ವಿಭಕ್ತಿ ಕರ್ತೃ ಸೂಚಿಸುತ್ತದೆ. ಹಾಗೆಯೇ ಚೆಂಡನ್ನು ಎಂಬುದು ಏನನ್ನು ಪ್ರಶ್ನೆಗೆ ಏನನ್ನು ಎನ್ನುವಂಥ ಪ್ರಶ್ನೆಗೆ ಉತ್ತರವಾಗಿದ್ದು ಕರ್ಮದ ಸ್ಥಾನದಲ್ಲಿ ಬರುವುದರಿಂದ ಅನ್ನು ಎನ್ನುವ ದ್ವಿತೀಯ ವಿಭಕ್ತಿ ಕಾರಕಾರ್ಥ. ಹೀಗೆ ಜೇಬಿನಲ್ಲಿ ದುಡ್ಡು ಇದೆ ಈ ವಾಕ್ಯವನ್ನು ಗಮನಿಸಿದರೆ ಜೇಬಿನಲ್ಲಿ ಅಲ್ಲಿ ಎನ್ನುವಂಥದ್ದು ಸಪ್ತಮಿ ವಿಭಕ್ತಿ ಪ್ರತ್ಯಯ, ಅದು ಹಳೆಗನ್ನಡದಲ್ಲಿ ಓಳ್ ಅಧಿಕರಣ ಕಾರಕ ಅಂತ ಬರ್ತದೆ. ಅಲ್ಲಿ ಎಂಬ ಸಪ್ತಮಿ ಪ ಭಕ್ತಿಯು ಆಧಾರವನ್ನು ಸೂಚಿಸ್ತದೆ. ಹೀಗೆ ಎಲ್ಲ ಕಾರಕಗಳು ಕೂಡ ವಿವರಿಸ್ತಾ ಹೋಗುವುದನ್ನು ಕಾಣ್ಬೋದು. ನಾವು ಇನ್ನೊಮ್ಮೆ ಇದನ್ನು ಹೇಳ್ತಾ ಹೋಗುವ. ಪ್ರಥಮ ವಿಭಕ್ತಿ ಪ್ರತ್ಯಯ ಉ ಮತ್ತು ಮ, ಮ ಎಂದರೆ ಹಳೆಗನ್ನಡ. ಪ್ರಥಮ ವಿಭಕ್ತಿ ಪ್ರತ್ಯಯ ಉ ಮ ಕಾರಕಾರ್ಥ ಕರ್ತೃಕಾರಕ, ಕರ್ತೃಕಾರಕ ರಾಮನು. ದ್ವಿತೀಯ ವಿಭಕ್ತಿ ಪ್ರತ್ಯಯ ಅನ್ನು ಅಂ ಕರ್ಮಕ ಕರ್ತೃಕಾರಕ ಕರ್ಮಕಾರಕ ರಾಮನನ್ನು. ತೃತೀಯ ವಿಭಕ್ತಿ ಪ್ರತ್ಯಯ ಇಂ ಇದಂ ಇಂ ಇಂದ ಇಂ ಅದು ಕರಣ ಕರಣ ರಾಮನಿಂದ. ಚತುರ್ಥಿ ವಿಭಕ್ತಿ ಪ್ರತ್ಯಯ ಗೆ ಮತ್ತು ಕೆ, ಗೆ ಕೆ ಎನ್ನುವಂಥದ್ದು ಹಳೆಗನ್ನಡ ಕೂಡ ಗೆ ಕೆ ಸಂಪ್ರದಾನ ರಾಮನಿಗೆ. ಪಂಚಮಿ ದೆಸೆಯಿಂದ ಅತ್ತಣಿಂ, ದೆಸೆಯಿಂದ ಅತ್ತಣಿಂ ಎನ್ನುವಂಥದ್ದು ಆಪಾದನ ಅಗಲಿಕೆ. ಷಷ್ಠಿ ವಿಭಕ್ತಿ ಪ್ರತ್ಯಯ ಆ ಸಂಬಂಧ ರಾಮನ. ಸಪ್ತಮಿ ವಿಭಕ್ತಿ ಪ್ರತ್ಯಯ ಓಳ್ ಅಧಿಕರಣಕಾರಕ ರಾಮನಲ್ಲಿ. ಸಂಬೋಧನ ಏ ಆ ಸಂಬೋಧನ ರಾಮನೇ. ಆರು ವಿಭಕ್ತಿಗಳೇ ಕಾರಕಾರ್ಥವನ್ನು ಹೊಂದಿರುವಂಥದ್ದು. ಕಾರಕ ಎಂದರೆ ವಿಭಕ್ತಿ ಪ್ರತ್ಯಯಗಳು ಸೂಚಿಸುವಂತಹ ಕಾರ್ಯವಾಗಿರ್ತದೆ. ಇನ್ನು ಇದರಲ್ಲಿ ನಂತರ ನಾವು ಮುಂದಿನ ವಿಡಿಯೋದಲ್ಲಿ ಓದ್ಕೊಳ್ಬೇಕಾಗಿರುವಂಥದ್ದು ನಾಮ ಪ್ರಕೃತಿಯ ಬಗ್ಗೆ ಓದ್ಕೊಳ್ಬೇಕು. ಇವಾಗ ನಾವು ವಿಭಕ್ತಿ ಪ್ರತ್ಯಯ ಬಗ್ಗೆ ತಿಳ್ಕೊಂಡೆವು, ಸರಿಯಾಗಿ ಅದನ್ನು ತಿಳ್ಕೊಳ್ಬೇಕು. ಪ್ರಥಮವು, ದ್ವಿತೀಯ ಅನ್ನು, ತೃತೀಯ ಇಂದ, ಚತುರ್ಥಿ ಗೇಕೆ, ಪಂಚಮಿ ದೆಸೆಯಿಂದ, ಷಷ್ಠಿಯ ಸಪ್ತಮಿ ಅಲ್ಲಿ ಸಂಬೋಧನೆ ಎ ಆ. ಮ ಅಂ ಇಂ ಗೆ ಅತ್ತಣಿಂ ಆ ಅಲ್ಲಿ ಓಳ್ ಎ ಆ. ಕಾರಕಗಳು ಕರ್ತೃಕಾರಕ, ಕರ್ಮಕಾರಕ, ಕರಣ, ಸಂಪ್ರದಾನ, ಆಪಾದನ ಸಂಬಂಧ, ಸಂಪ್ರ ಸಂಪ್ರದಾನ, ಆಪಾದನ ಸಂಬಂಧ, ಅಧಿಕರಣಕಾರಕ, ಸಂಬೋಧನ. ಇವಿಷ್ಟು. ಷಷ್ಠಿ ವಿಭಕ್ತಿಯು ಕಾರಕಾರ್ಥದಲ್ಲಿ ಸೇರಿಲ್ಲ. ಪ್ರಶ್ನೆಗಳು ಬಂದ್ ಒಂದ ಬರಲೂಬಹುದು. ಯಾಕಂದರೆ ಯಾವ ವಿಭಕ್ತಿ ಪ್ರತ್ಯಯವು ಕಾರಕಾರ್ಥದಲ್ಲಿ ಸೇರಿಲ್ಲ ಅಂತ ಕೇಳಿದಾಗ ನಾವು ಷಷ್ಠಿ ವಿಭಕ್ತಿ ಪ್ರತ್ಯಯ, ಷಷ್ಠಿ ಆ, ಷಷ್ಠಿ ಎನ್ನುವಂಥದ್ದು ಆ, ಅದು ಆ ಕಾರಕಾರ್ಥದಲ್ಲಿ ಸೇರಿಲ್ಲ ಎನ್ನುವಂಥದ್ದನ್ನು ತಿಳ್ಕೊಳ್ಬೇಕು. ಮುಂದಿನ ವಿಡಿಯೋದಲ್ಲಿ ನಾವು ನಾಮ ಪ್ರಕೃತಿಯ ಬಗ್ಗೆ ತಿಳ್ಕೊಳ್ಬೇಕು. ನಾಮ ಪ್ರಕೃತಿ ಕೂಡ ಹಳೆಯ ಪ್ರಶ್ನೆ ಪತ್ರಿಕೆಯಲ್ಲಿ ಬಂದಿದೆ. ತದ್ದಿತಾಂತ ನಾಮಗಳಿರ್ಬೋದು, ಆಮೇಲೆ ತದ್ದಿತಾಂತ ನಾಮ, ಕೃದಂತ ನಾಮ, ಈ ರೀತಿಯಾಗಿ ಎಲ್ಲವನ್ನು ಕೂಡ ನಾವು ಅದರಲ್ಲಿ ತಿಳ್ಕೊಳ್ಳುವ. ಅದಕ್ಕೂ ಮುಂಚೆ ನಾವು ಎರಡು ಸಾವಿರದ ಇಪ್ಪತ್ತ ಮೂರರ ಹಳೆಯ ಪ್ರಶ್ನೆ ಪತ್ರಿಕೆಯನ್ನು ಒಮ್ಮೆ ನೋಡಿಕೊಳ್ಳುವ ಸ್ನೇಹಿತರೆ, ಯಾವ ರೀತಿ ಪ್ರಶ್ನೆಗಳಿದೆ ಅಂತ ಒಮ್ಮೆ ಈಗಾಗಲೇ ನೋಡ್ಕೊಂಡಿದ್ದೆವು, ಆದರೆ ಅದು ನಮಗೆ ನೆನಪಲ್ಲಿ ಉಳಿಲಿಕ್ಕೆ ಮತ್ತೊಮ್ಮೆ ನೋಡ್ಕೊಳ್ಳುವ. ಗದ್ಯ ಭಾಗವನ್ನು ಓದ್ಕೊಳ್ಳಿ, ಪ್ರಶ್ನೆ ಬಂದ ಹಾಗೆ ಉತ್ತರಗಳು ಕೂಡ ಜೊತೆ ಜೊತೆಯಾಗಿ ಇರ್ತದೆ, ಅದನ್ನು ನಾವು ಬರಿತಾ ಹೋಗಿ ಹೋಗಬೇಕು. ಇನ್ನು ಕೆಲವೊಂದು ಮಾತ್ರ ಸ್ವಲ್ಪ ಉತ್ತರಗಳು ಬೇರೆ ಕಡೆ ಇದ್ದರೂ ಇರ್ಬೋದು, ಅದನ್ನು ನೋಡಿಕೊಂಡು ಜಾಗರೂಕತೆಯಿಂದ ಬರಿತಾ ಹೋಗಬೇಕು. ಪದ್ಯದ ಭಾಗ ಕೂಡ ಹಾಗೆ, ಪದ್ಯದ ಭಾಗದಲ್ಲೂ ಕೂಡ ಅವರು ಏನು ಮಾಡಿದ್ದಾರೆ, ಅವರು ಪದ್ಯವನ್ನು ಕೊಟ್ಟು ಅಲ್ಲಿ ಉತ್ತರಗಳಿರ್ತದೆ, ಅದನ್ನು ನೋಡಿ ನಾವು ಬರಿತಾ ಹೋಗಬೇಕು. ಇನ್ನು ಹದನ್ ಹದಿನಾರನೆಯ ಪ್ರಶ್ನೆಯಿಂದ ಬೋಧನಾಶಾಸ್ತ್ರ ಮತ್ತು ವ್ಯಾಕರಣ ಬರ್ತದೆ. ಮೊದಲನೇದಾಗಿ ಆಲಿಸುವಿಕೆಯ ಒಂದು ಪ್ರಶ್ನೆ ಬಂದಿದೆ. ಉತ್ತಮ ಆಳ್ ಆಲಿಸುವಿಕೆಯಂತಹ ಲಕ್ಷಣ ಏನು? ಮೇಲರಿಮೆ ಅಥವಾ ಕೀಳರಿಮೆಯಿಂದ ಕೇಳುವುದು ಅಲ್ಲ. ಉತ್ತಮ ಭಾಷಾ ಸಾಮರ್ಥ್ಯದೊಂದಿಗೆ ಕೇ ಆಲಿಸುವಂಥದ್ದು ಇದು ಒಂದು ಅದಕ್ಕೆ ಸಂಬಂಧಪಟ್ಟಿದೆ ಅಂತ ಅನಿಸ್ತದೆ ಅಂತ ಆದರೆ ಅದನ್ನು ಸ್ವಲ್ಪ ಇಟ್ಟು ನಂತರ ಅದನ್ನು ನೋಡ್ಕೊಳ್ಳಿ. ಆಲಿಸುವಿಕೆಯಲ್ಲಿ ಹಿಮ್ಮರಳಿಕೆ ಇರುವಂಥದ್ದು, ಹಿಮ್ಮರಳಿಕೆ ಎಲ್ಲ ಬರಲೇಬಾರ್ದು, ಇದು ದೋಷದಲ್ಲಿ ಬರುವಂಥದ್ದು, ಅದರಿಂದ ಅದಲ್ಲ. ಹೇಳುವ ವ್ಯಕ್ತಿಯ ಕುರಿತು ಪೂರ್ವಗ್ರಹ ಭಾವನೆ ಇರುವಂಥದ್ದು, ಪೂರ್ವಗ್ರಹ ಪೀಡೆಯಿಂದ ಯಾವುದರನ್ನು ಕೂಡ ಕೇಳಬಾರ್ದು, ಆದ್ದರಿಂದ ಪೂರ್ವಗ್ರಹದಿಂದ ಕೇಳುವಂಥದ್ದಾದರೆ ಅದೊಂದು ಲಕ್ಷಣ ಅಲ್ಲ ಅಂತ ಹೇಳುವಂಥದ್ದು. ಮೇಲರಿಮೆ ಅಥವಾ ಕೀಳರಿಮೆ, ಮೇಲರಿಮೆಯಿಂದ ಯಾರನ್ನು ಕೂಡ ಮಾತನಾಡಿಸಬಾರ್ದು, ಮೇಲರಿಮೆ ಅಥವಾ ಕೀಳರಿಮೆಯಿಂದ. ಆದ್ದರಿಂದ ಇದರಲ್ಲಿ ಎಲ್ಲವನ್ನು ತೆಗೆದಾಗ ಉತ್ತರ ಬರುವಂಥದ್ದು ಉತ್ತಮ ಭಾಷಾ ಸಾಮರ್ಥ್ಯದೊಂದಿಗೆ ಆಲಿಸುವಂಥದ್ದು. ಉತ್ತಮ ಆಲಿಸುವಿಕೆಯ ಲಕ್ಷಣ ಉತ್ತಮ ಭಾಷಾ ಕೌಶಲ್ಯದೊಂದಿಗೆ ಆಲಿಸುವುದು, ಉತ್ತಮ ಭಾಷಾ ಸಾಮರ್ಥ್ಯದೊಂದಿಗೆ ಆಲಿಸುವಂಥದ್ದು. ಮುದ್ರಿತ ವಿಷಯವನ್ನು ವೇಗವಾಗಿ ಓದುವಂಥದ್ದು, ವೇಗವಾಗಿ ಅರ್ಥ ಮಾಡಿಕೊಳ್ಳಿ ಓದುವಂಥದ್ದು ವೇಗವರ್ಧಿತ ಓದು, ವೇಗವರ್ಧಿತ ಓದು. ಇಲ್ಲಿ ಗಟ್ಟಿಯಾಗಿ ಓದುವಂಥದ್ದು ಮಾತುಗಾರಿಕೆ, ಮಾತುಗಾರಿಕೆ ಸರಿಯಾಗಿ ಬರಬೇಕು ಅಂತ ಆದರೆ ಗಟ್ಟಿಯಾಗಿ ಓದುವಂಥದ್ದನ್ನು ಮಾಡಬೇಕು. ಇಲ್ಲಿ ವೇಗವರ್ಧಿತ ಓದು ಅಂತ ಹೇಳಿದೆ ಹೇಳಿದರೆ ಮುದ್ರಿತ ವಿಷಯವನ್ನು ವೇಗವಾಗಿ ಓದುತ್ತಾ ಅದೇ ವೇಗದಲ್ಲಿ ಅರ್ಥ ಮಾಡಿಕೊಳ್ಳುವಂಥದ್ದು ವೇಗವರ್ಧಿತ ಓದು. ಹದಿನೆಂಟನೇ ಪ್ರಶ್ನೆ, ಉತ್ತಮ ಕೈಬರಹದ ಲಕ್ಷಣಗಳು. ಉತ್ತಮ ಕೈಬರಹದ ಲಕ್ಷಣಗಳು ಅಂದರೆ ಈಗ ಕಾಪಿ ಬರೆಯುವಂಥದ್ದೆಲ್ಲ ಇದ್ದರೆ ನಾವು ಆಯ್ಕೆ ಮಾಡ್ಕೊಳ್ಬೋದು. ಇಲ್ಲಿ ಬೇರೆ ಬೇರೆ ವಿಷಯಗಳು ಬಂದಿದೆ. ವಕ್ರವಾದ ಸಾಲುಗಳಲ್ಲಿ ಬರೆಯುವುದು, ಪದಗಳನ್ನು ಕತ್ತರಿಸಿ ಬರೆಯುವುದು, ಅಕ್ಷರಗಳ ಚಿಕ್ಕದಾಗಿ ಬರೆಯುವುದು, ಇದೆಲ್ಲ ಕೂಡ ಲಕ್ಷಣ ಅಲ್ಲದ. ಅದರಿಂದ ಉತ್ತಮ ಕೈಬರಹದ ಲಕ್ಷಣಗಳು ಕಾಗುಣಿತದ ಕ್ರಮಬದ್ಧತೆ. ಇನ್ನು ಹತ್ತೊಂಬತ್ತನೆಯ ಪ್ರಶ್ನೆ, ಖಂಡ ಪದ್ಧತಿಯ ಲಕ್ಷಣ ಏನು? ಖಂಡ ಪದ್ಧತಿ ಮತ್ತು ಅಖಂಡ ಪದ್ಧತಿ ಅಂತ ಒಂದು ಪದ್ ಪದ್ಧತಿ ಇದೆ. ಅದು ಪದ್ಯ ಬಾ ಬೋಧನೆಗೆ ತುಂಬಾ ಅವಶ್ಯಕವಾಗಿರುವಂಥದ್ದು ಖಂಡ ಪದ್ಧತಿ ಮತ್ತು ಅಖಂಡ ಪದ್ಧತಿ ಎನ್ನುವಂಥದ್ದು. ಈ ಖಂಡ ಪದ್ಧತಿಯು ಖಂಡ ಪದ್ಧತಿ ಎನ್ನುವಂಥದ್ದು ಬಿಡಿಯಿಂದ, ಅದು ಬಿಡಿಯಿಂದ ಇಡಿಯ ತನಕ ಓದುವಂಥದ್ದು, ಸ್ವಲ್ಪ ಬಿಡಿ ಬಿಡಿ ಬಿಡಿಯಾಗಿ ಓದ್ಕೊಳ್ಳುವಂಥದ್ದು, ಸ್ವಲ್ಪ ಮಾಡುವಂಥದ್ದು, ಒಂದು ಪ್ಯಾರಾಗ್ರಾಫ್ನಷ್ಟು ಪದ್ಯವನ್ನು ಮಾಡುವಂಥದ್ದು, ನಂತರ ಬಿಡುವಂಥದ್ದು, ನಂತರ ಮಾಡುವಂಥದ್ದು, ಹೀಗೆ ಬಿಡಿಯಿಂದ ಇಡಿಯ ತನಕ ಹೋಗುವಂಥದ್ದು ಖಂಡ ಪದ್ಧತಿ. ಅಖಂಡ ಪದ್ಧತಿಯು ಪದ್ಯ ಬೋಧನೆಗೆ ತುಂಬಾ ಉಪಯುಕ್ತವಾದಂತಹ ಒಂದು ಪದ್ಧತಿ, ಅದು ಅಖ ಅಖಂಡ ಪದ್ಧತಿಯಾಗಿರ್ತದೆ. ಇನ್ನು ಅಖಂಡ ಪದ್ಧತಿಗೆ ಅನೇಕ ವಿಷಯಗಳಿದೆ. ಅದು ಪದ್ಯಗಳ ರಸಸ್ವಾದನೆಯನ್ನು ಮಾಡುವಂಥದ್ದು, ಸರಿಯಾಗಿ ತಿಳ್ಕೊಳ್ಳುವಂಥದ್ದು, ಪದ್ಯವನ್ನು ಕಲಿತು ಹೇಳುವಂಥದ್ದು, ಅದೆಲ್ಲ ಕೂಡ ಅದರೊಳಗೆ ಬರ್ತದೆ. ಖಂಡ ಪದ್ಧತಿ ಎನ್ನುವಂಥದ್ದು ಅವೈಜ್ಞಾನಿಕ ಪದ್ಧತಿ. ಖಂಡ ಪದ್ಧತಿ, ಅಖಂಡ ಪದ್ಧತಿ ವೈಜ್ಞಾನಿಕ ಪದ್ಧತಿ ಅಂತಲೇ ಹೇಳ್ಬೋದು. ಖಂಡ ಪದ್ಧತಿಯ ಲಕ್ಷಣ ಅಂತ ಹೇಳಿದರೆ ಅದು ಕಡಿಮೆ ಲಕ್ಷಣ, ಒಂದು ಲಕ್ಷಣ ಆಗಿರಬೇಕು, ಉಳಿದೆಲ್ಲ ಲಕ್ಷಣ ಅಲ್ಲದ್ದು. ಕಡಿಮೆ ಸಮಯವನ್ನು ಹೊಂದಿರುವುದು, ಸ್ವಾಭಾವಿಕ ಕಲಿಕೆ, ಇಡಿಯಿಂದ ಬಿಡಿಗೆ, ಇದೆಲ್ಲ ಖಂಡ ಪದ್ಧತಿಯ ಲಕ್ಷಣ ಅಲ್ಲದ್ದು. ಲಕ್ಷಣ ಆಗಿರುವಂಥದ್ದು ಬಿಡಿಯಿಂದ ಇಡಿಗೆ, ಬಿಡಿಯಿಂದ ಇಡಿಗೆ ಹೋಗುವಂಥದ್ದು. ಇಪ್ಪತ್ತನೆಯ ಪ್ರಶ್ನೆ, ವ್ಯಾಕರಣ ಬೋಧನೆಯು ಈ ಉದ್ದೇಶ ಹೊಂದಿಲ್ಲ. ರಸಾನುಭವ, ಸೌಂದರ್ಯ ಪ್ರಜ್ಞೆ ಇರುವಂಥದ್ದು ಗಾಯನದಲ್ಲಿ. ಪದವ್ಯಾಕರಣ ಕೌಶಲ್ಯ ಬೆಳೆಸುವಂಥದ್ದು, ನಾವು ಭಾಷೆಯ ಬಗೆಗೆ ತಾರ್ಕಿಕ ಜ್ಞಾನ ಹೊಂದುವಂಥದ್ದು, ಶುದ್ಧ ಅರ್ಥಬದ್ಧ ಅಭಿವ್ಯಕ್ತಿ ಕೌಶಲ್ಯ ಬೆಳೆಸುವಂಥದ್ದೆಲ್ಲ ಒಂದು ಗುಂಪಿಗೆ ಸೇರಿದರೆ ವ್ಯಾಕರಣ ಬೋಧನೆಯ ಉದ್ದೇಶ ಹೊಂದಿಲ್ಲ. ಕೊನೆಯದಾಗಿ ನಾವು ಪ್ರಶ್ನೆಯನ್ನು ಪೂರ್ತಿಯಾಗಿ ಓದ್ಕೊಳ್ಬೇಕು. ಕೆಲವೊಮ್ಮೆ ಪ್ರಶ್ನೆಗಳು ಏನಾಗ್ತದೆ ಅಂದರೆ ಈ ಉದ್ದೇಶ ಹೊಂದಿರುವ ಅಂತ ಅಂತಾದರೆ, ಅದಕ್ಕೋಸ್ಕರ ನಾವು ವ್ಯಾಕರಣ ಬೋಧನೆಯು ಈ ಉದ್ದೇಶ ಹೊಂದಿಲ್ಲ ಅಂತಾಗ ರಸಾನುಭವ, ಸೌಂದರ್ಯ ಪ್ರಜ್ಞೆ. ಇಪ್ಪತ್ತೊಂದನೆಯ ಪ್ರಶ್ನೆ, ಬರವಣಿಗೆಯ ಕೌಶಲ್ಯ ಸಂವರ್ಧನೆಗೆ ಈ ಚಟುವಟಿಕೆ ಸೂಕ್ತವಾದುದಲ್ಲ. ಈ ಉಳಿದಿರುವಂಥದ್ದು ಸೂಕ್ತವಾಗಿದೆ ಅಂತ ಅವ್ರು ಹೇಳ್ತಾರೆ, ಒಂದು ಮಾತ್ರ ಸೂಕ್ತವಾಗಿಲ್ಲ. ಯಾವುದು? ಬರವಣಿಗೆ ಕೌಶಲ್ಯ ಸಂವರ್ಧನೆಗೆ ಈ ಚಟುವಟಿಕೆ ಸೂಕ್ತವಾದಲ್ಲ. ಗಾದೆ ಮಾತು ವಿಸ್ತರಣೆ ಮಾಡಲಿಕ್ಕೆ ಬರವಣಿಗೆ ಒಳ್ಳೆ ಅಭ್ಯಾಸ ಆಗ್ತದೆ. ಪತ್ರಲೇಖನ ಬರೆಯುವುದರಿಂದಲೂ ಕೂಡ ಬರವಣಿಗೆ ಕೌಶಲ್ಯ ಉತ್ತಮವಾಗ್ತದೆ. ಪ್ರಬಂಧ ಕೂಡ ಬರೆಯುವಕ್ಕೆ ಸಂಬಂಧಪಟ್ಟದ್ದು. ಪರಸ್ಪರ ಸಂಭಾಷಣೆಯನ್ನು ಮಾಡಿದರೆ ಆ ಒಂದು ಚಟುವಟಿಕೆ ಸೂಕ್ತವಲ್ಲ ಅಂತ ಹೇಳುವಂಥದ್ದು. ಇಪ್ಪತ್ತೆರಡನೆಯ ಪ್ರಶ್ನೆ, ನಾಟಕ ಸಾಹಿತ್ಯ ಬೋಧಿಸುವಾಗ ಈ ಅಂಶದ ಕಡೆಗೆ ಹೆಚ್ಚು ಒತ್ತನ್ನು ಕೊಡಬೇಕು. ನಾಟಕ ಸಾಹಿತ್ಯ ಅಂತ ಬಂದಾಗ ಅಲ್ಲಿ ಒಂದು ಸಂಭಾಷಣೆ, ಅಲ್ಲಿ ಒಂದು ಸನ್ನಿವೇಶ ಚಿತ್ರಣವು ಕೂಡ ಆಗಬೇಕು. ಸಂಭಾಷಣೆ ಮತ್ತು ಸನ್ನಿವೇಶ ಚಿತ್ರಣ.
ಅದು ನಾಟಕ ಸಾಹಿತ್ಯ ಬೋಧಿಸುವಾಗ ಆ ಅಂಶದ ಕಡೆಗೆ ಹೆಚ್ಚು ಒತ್ತನ್ನು ಕೊಡಬೇಕು. ಉಪನ್ಯಾಸ ವಿಧಾನದ ಬೋಧನೆಯ ಅನುಕೂಲ ಅಂದರೆ ಏನು? ಉಪನ್ಯಾಸ ಬೋಧನೆಯ ಅನುಕೂಲ ಒಂದೊಂದೇ ನೋಡ್ತಾ ಹೋಗುವ. ಹಗಲುಗನಸಿಗೆ ನಾಂದಿ ಅಲ್ಲ, ಮೌಲ್ಯಮಾಪನಕ್ಕೆ ಅವಕಾಶವಿಲ್ಲ ಅಲ್ಲ. ಉಪನ್ಯಾಸ ವಿಧಾನದ ಬೋಧನೆಯ ಅನುಕೂಲ ಅಧ್ಯಾಪಕರ ನೆನಪಿನ ಶಕ್ತಿಯ ಮೇಲೆ ಅಪಾರ ಹೊರೆ ಬೀಳುತ್ತದೆ ಅಲ್ಲ. ಎಂತಹ ದೊಡ್ಡ ಗುಂಪು ಸಭೆಗಳಿಗೂ ಇರು ಇದನ್ನು ಹೊಂದಿಸಬಹುದು ಎನ್ನುವಂಥದ್ದೇ ಉಪನ್ಯಾಸ ವಿಧಾನದ ಬೋಧನೆಯ ಅನುಕೂಲವಾಗಿದೆ. ಅಂದರೆ ಎಷ್ಟು ದೊಡ್ಡ ಗುಂಪು ಅದು ಬರಲಿ, ಸಭೆ ಇರಲಿ, ಅದರಲ್ಲಿ ನಾನು ಮಾತನಾಡ್ತೇನೆ ಅಥವಾ ಉಪನ್ಯಾಸವನ್ನು ನೀಡ್ತೇನೆ ಎನ್ನುವಂಥ ಧೈರ್ಯ ಇರುವಂಥದ್ದು ಉಪನ್ಯಾಸ ವಿಧಾನದ ಬೋಧನೆ ಅನುಕೂಲ. ಅನು ಕೆಲವೊಮ್ಮೆ ಏನು ಮಾಡ್ತಾರೆ, ಅಲ್ಲಿ ಅನುಕೂಲ ಅಲ್ಲ ಅಂತ ಕೊಟ್ಟಾಗ ಉಲ್ಟಾಗಿರ್ತದೆ. ಅದರಿಂದ ಪ್ರಶ್ನೆಯನ್ನು ಸರಿಯಾಗಿ ಎರಡು ಬಾರಿ ನೀವು ನೋಡ್ಕೊಳ್ಬೇಕು. ಎಂತಹ ದೊಡ್ಡ ಗುಂಪು ಸಭೆಗಳು ಕೂಡ ಇದನ್ನು ಹೊಂದಿಸ್ಬೋದು. ಇನ್ನು ಹೌದು, ಚೆನ್ನಾಗಿದೆ, ಅದ್ಭುತ, ಸರಿಯಾಗಿದೆ ಹೇಳಿಕೆ, ಈ ಶಬ್ದಗಳು ಯಾವುದು? ಈಗ ಹೌದು, ಚೆನ್ನಾಗಿದೆ ಅಲ್ಲ ಅಂತ ಹೇಳುವಂಥದ್ದೆಲ್ಲ ಅದೊಂದು ಪಾಸಿಟಿವ್ ಥಿಂಕಿಂಗ್, ಧನಾತ್ಮಕ, ಹೌದು. ಅದರಿಂದ ಇದು ಋಣಾತ್ಮಕ ಅಲ್ಲ. ಆದ್ದರಿಂದ ಈ ಎರಡನ್ನು ಮೊದಲಿಗೆ ತೆಗೀರಿ. ಋಣಾತ್ಮಕ ಅಂತ ಬಂದ ಕೂಡಲೇ ಇಲ್ಲಿ ಋಣಾತ್ಮಕ ಅಲ್ಲ, ಇದು ಅದ್ಭುತ, ಚೆನ್ನಾಗಿದೆ, ಸರಿಯಾಗಿದೆ ಎನ್ನುವಂಥದ್ದು ಅದು ಧನಾತ್ಮಕ ವಿಷಯ ಆಗಿದೆ. ಅದರಲ್ಲಿ ನಾವು ಆಯ್ಕೆ ಮಾಡಬೇಕು ಇದು ಶಾಬ್ದಿಕವ ಅಶಾಬ್ದಿಕವ ಅಂತ ಹೇಳಿ. ಅಶಾಬ್ದಿಕ ಅಂತ ಸ್ವರ ಬರದೇ ಇರುವಂಥದ್ದು, ಶಾಬ್ದಿಕ ಇರುವಂಥದ್ದು ಸ್ವರ. ಆದ್ದರಿಂದ ಹೌದು, ಚೆನ್ನಾಗಿದೆ, ಅದ್ಭುತ, ಸರಿಯಾಗಿದೆ ಅಂತ ಹೇಳಿಕೆ ಅದು ಧನಾತ್ಮಕ ಶಾಬ್ದಿಕ ಅಭಿವರ್ಧನೆಗಳಾಗಿದೆ. ಇಪ್ಪತ್ತೈದನೆಯ ಪ್ರಶ್ನೆ, ಘಟಕ ಯೋಜನೆಯ ಆಧಾರದಲ್ಲಿ ಅಧ್ಯಾಪಕರು ಉಪಘಟಕಗಳನ್ನು ವಿಶ್ಲೇಷಿಸಿ ಬೋಧಿಸಿದ ನಂತರ ವಿದ್ಯಾರ್ಥಿಗಳ ಕಲಿಕೆಯ ಸಾಮರ್ಥ್ಯವನ್ನು ಬೆಲೆ ಕಟ್ಟಲು ಕೈಗೊಳ್ಳುವಂತಹ ಪರೀಕ್ಷೆ ನೈದಾನಿ ಘಟಕ ಪರೀಕ್ಷೆಯಾಗಿರುವಂಥದ್ದು. ನೈದಾನಿಕ ಪರೀಕ್ಷೆ ಅಲ್ಲ. ನೈದಾನಿಕ ಪರೀಕ್ಷೆಯಲ್ಲಿ ಬರುವಂಥದ್ದು ಸಮಸ್ಯೆಯನ್ನು ಬಗೆಹರಿಸಲಿಕ್ಕೆ ನೈದಾನಿಕ ಪರೀಕ್ಷೆ, ಮಕ್ಕಳ ಸಂಪೂರ್ಣ ಕಲಿಕೆಯ ಬಗ್ಗೆ ತಿಳ್ಕೊಳ್ಳಿಕ್ಕೆ ವಾರ್ಷಿಕ ಪರೀಕ್ಷೆ. ಘಟಕ ಪರೀಕ್ಷೆ ಮಾಡುವಂಥದ್ದು ಯಾವಾಗ? ಘಟಕ ಯೋಜನೆಯ ಪ್ರಶ್ನೆಯಲ್ಲೇ ಇದೆ ನೋಡಿ, ಘಟಕ ಯೋಜನೆಯ ಆಧಾರದಲ್ಲಿ ಅಧ್ಯಾಪಕರು ಉಪಘಟಕಗಳನ್ನು ವಿಶ್ಲೇಷಿಸಿ ಬೋಧಿಸಿದ ನಂತರ ವಿದ್ಯಾರ್ಥಿಗಳ ಕಲಿಕೆಯ ಸಾಮರ್ಥ್ಯವನ್ನು ಬೆಳೆ ಬೆಲೆ ಕಟ್ಟಲು ಕೈಗೊಳ್ಳುವಂತಹ ಪರೀಕ್ಷೆ ಅದು ಘಟಕ ಪರೀಕ್ಷೆ. ಘಟಕ ಯೋಜನೆಯ ಆಧಾರದಲ್ಲಿ ಮಾಡುವಂಥದ್ದು. ಕಡುವೆಳ್ಪು ಎಂಬುದು ಯಾವ ಆ ಸಂಧಿಯಾಗಿದೆ? ಕಡು ಪ್ಲಸ್ ಕಡು ಕಡು ಪ್ಲಸ್ ವೆಳ್ಪು, ಬೀಳುಪು, ಕಡು ಬಿಳುಪು, ಕಡು ವೆಳ್ಪು ಎನ್ನುವಂಥದ್ದು ವಕಾರ ಆಗಮಕ್ಕೆ ಬರುವಂಥದ್ದು. ಇದು ಆಗಮ ಅಲ್ಲ, ಇದು ಆದೇಶ ಸಂಧಿಗೆ ಬಂದಿದೆ ಸ್ನೇಹಿತರೆ, ಕ್ಷಮಿಸಿ. ಆದೇಶ ಸಂಧಿಗೆ, ಆದೇಶ ಸಂಧಿಯಲ್ಲಿ ಅದು ಯಾವ ರೀತಿ ಬರ್ತದೆ ಅಂದರೆ ಕತಪಗಳಿಗೆ ಗದಪಗಳು ಆದೇಶವಾಗಿ ಬರುವಂಥದ್ದು. ಕಡು ವೆಳ್ಪು, ಕಡು ಪ್ಲಸ್ ಕಡು ಪ್ಲಸ್ ವೆಳ್ಪು ಎನ್ನುವಂಥದ್ದು ಇಲ್ಲಿ ಕಡುವೆಳ್ಪು ಎನ್ನುವಂಥದ್ದು ಆದೇಶ ಸಂಧಿಗೆ ಬಂದಿದೆ. ಲಿಪಿಯಲ್ಲಿ ನೋಡಿ, ಇಲ್ಲಿ ವಿಭಕ್ತಿಕಾರಕ ನಾವು ಈಗಾಗಲೇ ಕಲ್ತುಕೊಂಡೆವು, ವಿಭಕ್ತಿಕಾರಕ ಪ್ರಶ್ನೆಗಳು ಬರ್ತದೆ ಅಂತ ಹೇಳಿ. ಇಲ್ಲಿ ಲಿಪಿಯಲ್ಲಿ, ಎಲ್ಲಿ, ಅಲ್ಲಿ ಅಂತ ಬಂತು. ಹಾಗಾದರೆ ಅಲ್ಲಿ ಎನ್ನುವಂಥದ್ದು ಯಾವ ವಿಭಕ್ತಿ ಪ್ರತ್ಯಯ ಅಂತ ಮೊದಲಿಗೆ ನಾವು ಆಲೋಚನೆ ಮಾಡಬೇಕು. ಪ್ರಥಮ ಉ, ದ್ವಿತೀಯ ಅನ್ನು, ಪ್ರಥಮ ಉ, ದ್ವಿತೀಯ ಅನ್ನು, ತೃತೀಯ ಇಂದ, ಚತುರ್ಥಿ ಗೆ ಕೆ, ಪಂಚಮಿ ದೆಸೆಯಿಂದ ಅಂದರೆ ಅತ್ತಣಿಂ, ಪಂಚಮಿ ದೆಸೆಯಿಂದ, ಷಷ್ಠಿ ಆ, ಸಪ್ತಮಿ ಅಲ್ಲಿ, ಎಲ್ಲಿ ಅಲ್ಲಿ ಅಂತ ಬಂದಿದೆ. ಅದರಿಂದ ಇದೊಂದು ಸಪ್ತಮಿ ವಿಭಕ್ತಿ ಪ್ರತ್ಯಯ. ಇದರಲ್ಲಿ ಮೊದಲನೇದು ಅಲ್ಲ, ಎರಡನೇದು ಅಲ್ಲ. ಹಾಗಾದರೆ ಸಪ್ತಮಿ ವಿಭಕ್ತಿ ಪ್ರತ್ಯಯ ಮೂರು ಮತ್ತು ನಾಲ್ಕರಲ್ಲಿದೆ. ಇನ್ನು ನಮಗೆ ಗೊತ್ತಾಗಬೇಕಾದಂಥದ್ದು ಕಾರಣ, ಕಾರಕಗಳು ಗೊತ್ತಿರಬೇಕು. ಇಲ್ಲಿ ಕಾರಕಗಳು ಅಂತ ನೋಡಿದಾಗ ಅಲ್ಲಿ ಎನ್ನುವಂಥದ್ದು ಯಾವ ವಿಭಕ್ತಿ ಕಾರಕಾರ್ಥದಲ್ಲಿ ಹೊಂದಿದೆ ಎನ್ನುವಂಥದ್ದು. ಸಪ್ತಮಿ ವಿಭಕ್ತಿ ಅಧಿಕರಣ ಕಾರಕ್ಕೆ ಬರ್ತದೆ. ಯಾವುದು? ಪ್ರಥಮ ಉ ಮ, ದ್ವಿತೀಯ ದ್ವಿತೀಯ ಪ್ರಥಮ ಉ, ದ್ವಿತೀಯ ಅನ್ನು, ಅನ್ನು ಅಂದರೆ ಅಂ, ತೃತೀಯ ಗೆ ಕೆ, ಗೆ ಕೆ ಅಂತ ಬರ್ತದೆ. ಚತುರ್ಥಿ ದೆಸ್, ಚತುರ್ಥಿ ಚತುರ್ಥಿ ದೆಸೆಯಿಂದ, ಚತುರ್ಥಿ ಪ್ರಥಮ ಉ, ದ್ವಿತೀಯ ಅನ್ನು, ತೃತೀಯ ಇಂದ, ಚತುರ್ಥಿ ಗೆ ಕೆ, ಚತುರ್ಥಿ ಗೆ ಕೆ, ಪಂಚಮಿ ಪಂಚಮಿ ದೆಸೆಯಿಂದ ಅಂದರೆ ಅತ್ತಣಿಂ, ಪಂಚಮಿ ದೆಸೆಯಿಂದ, ಷಷ್ಠಿ ಅಲ್ಲಿ, ಷಷ್ಠಿ ಆ, ಷಷ್ಠಿ ಆ, ಸಪ್ತಮಿ ಅಲ್ಲಿ, ಆಮೇಲೆ ಸಂಬೋಧನೆ ಬರ್ತದೆ. ಕಾರಕಾರ್ಥಕ ಅಂತ ಬಂದಾಗ ಕರ್ತೃಕಾರಕ ಲೆಕ್ಕ ಹಾಕ್ಕೊಳ್ಳಿ, ಯಾವ್ದು ಯಾವುದರ ನಂತರ ಯಾವ್ದು ಯಾವುದು ಅಂತ. ಒಂದು ಕರ್ತೃಕಾರಕ, ಎರಡು ಕರ್ಮಕಾರಕ, ಮೂರು ಕರಣ, ನಾಲ್ಕು ಸಂಪ್ರದಾನ, ಐದು ಆಪಾದನ, ಆರು ಸಂಬಂಧ, ಏಳು ಅಧಿಕರಣಕಾರಕ. ಹಾಗಾದರೆ ಅದು ಯಾವುದು? ಲಿಪಿಯಲ್ಲಿ ಎನ್ನುವಂತಹ ಪದ ಸಪ್ತಮಿ ವಿಭಕ್ತಿ ಅಧಿಕರಣ ಕಾರಕವಾಗಿದೆ. ಎಪ್ಪತ್ತೆಂಟನೇ ಪ್ರಶ್ನೆ, ಮನುಷ್ಯ ಎಂಬ ಪದವು ಅಂಕಿತ ನಾಮವ? ಅಲ್ಲ, ಅದು ಅಂಕಿತ ನಾಮ, ಅಂಕೆ ಇಲ್ಲ ಅದರಲ್ಲಿ, ಆದ್ದರಿಂದ ಅಂಕಿತ ನಾಮ ಅಲ್ಲ. ಅನ್ವರ್ಥನಾಮವ? ಅಲ್ಲ, ಅನ್ವರ್ತಿಸಿ ಹೇಳು, ಒಂದಕ್ಕೊಂದು ಅನ್ವರ್ಥ ಮಾಡಿ ಹೇಳುವಂಥದ್ದ. ಅನ್ವರ್ಥನಾಮ ಎನ್ನುವಂಥದ್ದು ಕಿವಿ ಕೇಳದವ ಕಿರುಡ, ಕಿವುಡ, ಬಾಯಿ ಬಾರದವ ಮೂಕ, ಕಣ್ಣು ಕಾಣದವ ಕುರುಡ. ಅನ್ವರ್ಥ ಮಾಡಿ ಹೇಳುವಂಥದ್ದು ಅನ್ವರ್ಥನಾಮ. ಭಾವನಾಮ, ಭಾವನೆ ಇದೆಯಾ? ಅಲ್ಲ. ಹಾಗಾದರೆ ಮನುಷ್ಯ ಎಂಬ ಪದವು ರೂಢನಾಮ ಆಗಿರ್ತದೆ, ರೂಢಿಯಿಂದ ಬಂದಿರುವಂಥದ್ದು ಮನುಷ್ಯ. ಈಗ ಹುಡುಗ, ಹುಡುಗಿ, ಮನುಷ್ಯ ಅಂತ ರೂಢಿಯಿಂದ ಹೇಳುವಂಥದ್ದು. ಆಮೇಲೆ ನಾವು ರೂಢನಾಮ ಅಂತ ಬಂದಾಗ ಯಾವುದಂತ ಕೊಡ್ಬೋದು? ರೂಢನಾಮ ರೂಢಿಯಿಂದ ಬಂದದ್ದಂಥದ್ದು. ಈಗ ವ್ಯಾಪಾರ, ವ್ಯಾಪಾರವನ್ನು ಮಾಡುವ ವ್ಯಾಪಾರ, ಯಾವ ರೂಢನಾಮ ರೂಢ ಪದಗಳು ಬರುವಂಥದ್ದನ್ನು ಓದ್ಕೊಳ್ಳುವ. ಅದು ತುಂಬಾ ಇಂಪಾರ್ಟೆಂಟ್ ಆಗಿರುವಂಥ ಪ್ರಶ್ನೆ. ಆ ರೀತಿಯ ಪ್ರಶ್ನೆಗಳನ್ನು ಅವರು ಕೇಳ್ತಾರೆ. ರೂಢನಾಮ ಅದು ನಾವು ಮುಂದಿನ ವಿಡಿಯೋದಲ್ಲಿ ನಾವು ಆ ಒಂದು ರೂಢನಾಮ ಅದನ್ನೆಲ್ಲ ಕಲ್ತ್ಕೊಳ್ಳಿಕ್ಕಿದೆ. ನಾಮ ಪ್ರಕೃತಿಯಲ್ಲಿ ಬರ್ತದೆ ಅದು. ನಾಮ ಪ್ರಕೃತಿ ತದ್ದಿತ ಅಂತೆಲ್ಲ ನೋಡಿದಾಗ ನೋಡಿ ಒಮ್ಮೆ ನೋಡುವ. ರೂಢನಾಮ ಅಂತ ಹೇಳಿದರೆ ರೂಢಿಯಿಂದ ಬರುವಂತಹ ಸಾಮಾನ್ಯ ಪದ ಯಾವುದೆಲ್ಲ ಬರ್ತದೆ ಅಲ್ಲಿ ರೂಢನಾಮದಲ್ಲಿ? ನದಿ, ಪರ್ವತ, ಊರು, ನದಿ, ಹಳ್ಳಿ, ನಗರ, ಹುಡುಗ ಎಲ್ಲ ರೂಢನಾಮದಲ್ಲಿ ಬರ್ತದೆ. ಅಂಕಿತನಾಮ ಅಂದರೆ ನಾಮಪದ, ವ್ಯವಹಾರಕ್ಕಾಗಿ ಸಂಬಂಧಪಟ್ಟಂತೆ ಅಂಕಿತನಾಮ. ಗಂಗಾ, ಕಾವೇರಿ, ಹಿಮಾಲಯ, ಮೈಸೂರು ಇತ್ಯಾದಿ ಅಂಕಿತನಾಮ. ಅನ್ವರ್ಥನಾಮ, ಅನ್ವರ್ಥಕ್ಕೆ ಅನುಗುಣವಾಗಿ ಇಟ್ಟ ಹೆಸರುಗಳಲ್ಲಿ ಅನ್ವರ್ಥನಾಮವಾಗಿರುವಂಥದ್ದು ಕುಂಟ, ಕುರುಡ, ಕಿವುಡ, ವ್ಯಾಪಾರಿ, ವಿದ್ವಾಂಸಿ, ರೋಗಿ, ಯೋಗಿ, ರೋಗಿ, ಯೋಗಿ ಇತ್ಯಾದಿ ಅನ್ವರ್ಥನಾಮದಲ್ಲಿ ಬರುವಂಥದ್ದು. ತುಂಟ, ಕುರುಡ, ಕಿವುಡ, ವ್ಯಾಪಾರಿ, ವಿದ್ವಾಂಸ, ರೋಗಿ, ಭೋಗಿ, ರೋಗಿ, ಯೋಗಿ ಅನ್ವರ್ಥನಾಮಕ್ಕೆ ಬರ್ತದೆ. ಅಂಕಿತನಾಮ ಹೆಸರು, ರೂಢನಾಮ ರೂಢಿಯಿಂದ ಬರುವಂಥದ್ದು. ನದಿ, ಪರ್ವತ, ಊರು, ನದಿ, ಹಳ್ಳಿ, ನಗರ, ಹುಡುಗ. ಇದರಲ್ಲಿ ನಾವು ನೋಡುವುದಾದರೆ ಈಗ ನಾವು ಇದನ್ನು ತಿಳ್ಕೊಂಡೆವು. ಮುಂದಿನ ವಿಡಿಯೋದಲ್ಲಿ ನಾವು ಅದನ್ನು ಸರಿಯಾಗಿ ತಿಳ್ಕೊಳ್ಳುವ. ಇವತ್ತಿಗೆ ನಾವು ಅದು ಯಾವ ಒಂದು ಮನುಷ್ಯ ಎನ್ನುವಂತಹ ಪದ ರೂಢಿಯಿಂದ ಬಂದಿದೆ. ರೂಢ ನಾಮ ರೂಢಿಯಿಂದ ಬಂದಿರುವಂಥದ್ದು ಮನುಷ್ಯ. ಚತುರ್ಥಿ ವಿಭಕ್ತಿ ಕಾರಕಾರ್ಥ ಯಾವುದು? ಚತುರ್ಥಿ ವಿಭಕ್ತಿ ಪ್ರತ್ಯಯ ಪ್ರಥಮ, ದ್ವಿತೀಯ, ತೃತೀಯ, ಚತುರ್ಥಿ. ಚತುರ್ಥಿ ಗೆ ಕೆ ಚತುರ್ಥಿ ಕಾರಕಾರ್ಥಗಳನ್ನು ಅವರು ಕೇಳ್ತಾ ಇದ್ದಾರೆ. ಕಾರಕಾರ್ಥಗಳಲ್ಲಿ ನೋಡಿದರೆ ಚತುರ್ಥಿ ವಿಭಕ್ತಿ ಪ್ರತ್ಯಯವು ನಾಲ್ಕನೇದು ಬರ್ತದೆ ಅಲ್ವಾ? ನಾಲ್ಕನೇದು ಅದೇ ರೀತಿಯಲ್ಲಿ ಲೆಕ್ಕ ಮಾಡ್ಕೊಳ್ಳಿ. ಕರ್ತೃಕಾರಕ, ಕರ್ಮಕಾರಕ, ಕರ್ಣ, ಸಂಪ್ರದಾನ, ಆಪಾದನ. ನಾಲ್ಕನೇದು ಸಂಪ್ರದಾನ ಬರ್ತದೆ. ಅದರಿಂದ ಅದಲ್ಲಿ ಸಂಪ್ರದಾನ ಎನ್ನುವ ಗುರುತನ್ನು ಹಾಕ್ಕೊಳ್ಳಿ. ಮೂವತ್ತನೆಯ ಪ್ರಶ್ನೆ, ಪೂರ್ವೋತ್ತರ ಪದಗಳು ಲಿಂಗ, ವಚನ, ವಿಭಕ್ತಿಗಳಿಂದ ಸಮಾನವಾಗಿದ್ದು ವಿಶೇಷಣ ವಿಶೇಷ ಸಂಬಂಧವನ್ನು ಹೊಂದಿರುವಂಥದ್ದೇ ಕರ್ಮಧಾರೆಯ ಸಮಾಸ. ಸಮಾಸ ಕರ್ಮಧಾರೆಯ ಸಮಾಸ ವಿಶೇಷಣ ಮತ್ತು ವಿಶೇಷ ವಿಶೇಷಣ ಮತ್ತು ವಿಶೇಷ ಸಂಬಂಧವನ್ನು ಕೂಡಿದ್ದರೆ ಆ ಒಂದು ಸಮಾಸಕ್ಕೆ ಏನು ಹೇಳ್ತೇವೆ? ಕರ್ಮಧಾರೆಯ ಸಮಾಸ, ಕರ್ಮಧಾರೆಯ ಸಮಾಸ. ಇವಿಷ್ಟು ಕನ್ನಡದಲ್ಲಾಯಿತು ಸ್ನೇಹಿತರೆ. ನನ್ನ ವಿಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. ಧನ್ಯವಾದಗಳು.